ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಪೈನಾಪಲ್ಲಿಂದ ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಪೈನಾಪಲ್ ಕೇಸರಿ ಬಾತ್ ಮಾಡಿ. ನಾನು ಪೈನಾಪಲ್ ತೊಗೊಂಡು ಬಂದಿದ್ದೀನಿ, ತುಂಬ ಹಣ್ಣಾಗಿದೆ. ಇದರಲ್ಲಿ ಪೈನಾಪಲ್ ಕೇಸರಿ ಬಾತ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ನೀವು. ಇದನ್ನೊಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ತುಂಬ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಫಸ್ಟಿಗೆ ನಾವು ಈ ಪೈನಾಪಲ್ನ ಕಟ್ ಮಾಡ್ಕೊಳ್ಳೋಣ. ಪೈನಾಪಲ್ ಕಟ್ ಮಾಡ್ಕೊಳ್ಳೋದು ತುಂಬ ತಲೆನೋವು, ಅದು ಮುಳ್ಳು ಮುಳ್ಳು ಥರ ಇರುತ್ತಲ್ಲ, ಚುಚ್ತಾ ಇರುತ್ತೆ. ಆದರೆ ನೀಟಾಗಿ ಕಟ್ ಮಾಡ್ಕೋಬೇಕು. ಚಾಕು ಸ್ವಲ್ಪ ಶಾರ್ಪ್ ಇದ್ದರೆ ಬೇಗ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ, ಪೂರ್ತಿ ಹಣ್ಣಾಗಿದೆ. ಈ ಥರ ಹಣ್ಣಾಗಿರೋದು ಜಾಸ್ತಿ ಹುಳಿ ಇರಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲು ಅಷ್ಟೇ, ಆ ಟೇಸ್ಟು ಅಷ್ಟೇ. ನೀವು ಅರ್ಧಂಬರ್ಧ ಹಣ್ಣಾಗಿರೋದ್ರಲ್ಲಿ ಕೇಸರಿ ಬಾತ್ ಮಾಡೋಕ್ಕೋದ್ರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಿಡಿಸುತ್ತೆ. ಈ ಥರ ಪೂರ್ತಿ ಹಣ್ಣಾಗಿರೋದ್ರಲ್ಲಿ ಮಾಡಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಕಟ್ ಮಾಡಿದ್ದಾಯಿತು. ಇವಾಗ ಇದನ್ನು ಸಣ್ಣದಾಗಿ ಸ್ಲೈಸ್ ಮಾಡ್ಕೋಬೇಕು ನಾವು. ಇದನ್ನು ರುಬ್ಬಿ ಬೇಕಾದರೂ ಮಾಡ್ಕೋಬೋದು, ಆದರೆ ಸಣ್ಣ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಾಗ ಆ ಕೇಸರಿ ಬಾತ್ ತಿನ್ನೋವಾಗ ಬಾಯಿಗೆ ಸಿಗುತ್ತೆ ನೋಡಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ತುಂಬ ಸಣ್ಣದಾಗಿದ್ರೆ ಚೆನ್ನಾಗಿರುತ್ತೆ, ತುಂಬ ದಪ್ಪ ದಪ್ಪ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ನಾನಿವಾಗ ಕಟ್ ಮಾಡ್ಕೊಂಡಿದ್ದ ಪೈನಾಪಲ್ ಜೊತೆ ಸ್ವಲ್ಪ ಸಕ್ಕರೆ ಸೇರಿಸ್ಬಿಟ್ಟು ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು ನಾವು. ಬೇಯಿಸ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ ಕೆಲಸ. ನಾವು ಮತ್ತೆ ರವೆ ಜೊತೆನೇ ಬೇಯಿಸ್ತೀವಿ ಅಂದರೆ ಇದು ಬೇಯೋದಿಲ್ಲ. ಸಕ್ಕರೆ ಜೊತೆ ಬೇಯಿಸಿದಾಗ ಸ್ವಲ್ಪ ಹುಳಿನೂ ಕಮ್ಮಿ ಆಗುತ್ತೆ. ಹುಳಿ ಇದ್ದರೆ, ಹುಳಿ ಜಾಸ್ತಿ ಇದ್ದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ನೀರೇನು ಬೇಕಾಗಲ್ಲ, ಇದರಲ್ಲೇ ನೀರಿರುತ್ತೆ, ನೀರಿನ ಅಂಶ ಬಿಡುತ್ತೆ ಬೇಯೋವಾಗ. ಬರೀ ಸಕ್ಕರೆನೂ ಪೈನಾಪಲ್ ಹಾಕಿ ಬೇಯಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಆ ಪೈನಾಪಲ್ನ ಈ ಕಡೆ ಇಟ್ಕೊಂಡಿದ್ದೀನಿ ಬೇಯಿಸ್ಕೊಳ್ಳೋಕ್ಕೆ. ಇದಕ್ಕೆ ಫಸ್ಟು ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು ನಾಲ್ಕು ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ ಗೋಡಂಬಿ ದ್ರಾಕ್ಷಿ ಗೋಡಂಬಿ ಎರಡನ್ನೂ ಫ್ರೈ ಮಾಡಿಕೊಂಡು ತೆಗ್ದಿಟ್ಕೊಂಡ್ಬಿಡೋಣ.
ನಾನು ನಿಮಗೆ ಮೆಷರ್ಮೆಂಟ್ ಹೇಳ್ತೀನಿ. ನಾವು ಒಂದು ಕಪ್ನಷ್ಟು ರವೆ ತಗೊಂಡ್ರೆ ಇದಕ್ಕೆ ಎರಡು ಕಪ್ನಷ್ಟು ನೀರು ಬೇಕಾಗುತ್ತೆ, ಒಂದು ಕಪ್ನಷ್ಟು ಸಕ್ಕರೆ ಬೇಕಾಗುತ್ತೆ, ಮತ್ತು ಅರ್ಧ ಕಪ್ನಷ್ಟು ತುಪ್ಪ ಬೇಕಾಗುತ್ತೆ. ತುಪ್ಪ ಮತ್ತು ಸಕ್ಕರೆ ನಿಮ್ಮ ಇಷ್ಟಕ್ಕೆ ಅನುಸಾರವಾಗಿ ಹಾಕೋಬೋದು, ಜಾಸ್ತಿ ಕಡಿಮೆ ಮಾಡ್ಕೋಬೋದು. ಸಿಹಿ ಜಾಸ್ತಿ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ತುಪ್ಪನೂ ಅಷ್ಟೇ. ನೋಡಿ, ಇದು ಫ್ರೈ ಆಯಿತು, ಇದನ್ನು ತೆಗ್ದಿಟ್ಕೊಂಬಿಡೋಣ. ಇವಾಗ ನಾವು ಇವಾಗಲೇ ಫ್ರೈ ಮಾಡಿ ತೆಗ್ದಿಟ್ಕೊಳ್ಳೋದೇ ಒಳ್ಳೇದು. ಮತ್ತೆ ಇನ್ನೊಂದ್ಸರಿ ನಾವು ಒಗ್ಗರಣೆ ಹಾಕ್ತೀವಿ, ದ್ರಾಕ್ಷಿ ಗೋಡಂಬಿನ ಹುರಿದಾಕ್ತೀವಿ ಅಂದರೆ ಮತ್ತೆ ಇನ್ನೊಂದು ಪ್ಯಾನ್ ಯೂಸ್ ಮಾಡಬೇಕು, ಮತ್ತೆ ಟೈಮ್ ವೇಸ್ಟ್ ಆಗುತ್ತೆ. ಅರ್ಜೆಂಟ್ ಇರೋರು ಈ ಥರ ಮಾಡ್ಕೋಬೋದು. ಇವಾಗ ಇದೇ ತುಪ್ಪಕ್ಕೇನೆ ನಾನು ರವೆ ಹಾಕೊಂಡು ಹುರ್ಕೊತೀನಿ. ತುಂಬ ಜಾಸ್ತಿ ಕಲರ್ ಚೇಂಜ್ ಆಗೋ ಥರ ಹುರ್ಕೋಬಾರ್ದು, ಸ್ವಲ್ಪ ಲೈಟ್ ಕಲರ್ ಬರಬೇಕು, ಅಷ್ಟು ಬಂದರೆ ಸಾಕು. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಬೇಕು, ಅಷ್ಟು ಬಂದರೆ ಸಾಕು. ತುಂಬ ಕಲರ್ ಚೇಂಜ್ ಆಗಿಬಿಟ್ರೆ ನಿಮ್ಗೆ ಅದು ಚೆನ್ನಾಗಿ ಕಾಣಲ್ಲ ಕಲರು. ನೋಡಿ, ಪೈನಾಪಲ್ ಚೆನ್ನಾಗಿ ಬೆಂದಿದೆ. ಇವಾಗ ಇಷ್ಟು ಬೆಂದರೆ ಸಾಕು. ನಾನು ಇವಾಗ ಇದನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ನೀವಿಲ್ಲಿ ರವೆ ಹುರಿಯೋಕೆ ಸ್ಟಾರ್ಟ್ ಮಾಡಿದ ತಕ್ಷಣನೇ ಪಕ್ಕದಲ್ಲಿ ನೀರು ಇಟ್ಕೊಂಡ್ಬಿಡ್ಬೇಕು ಅಳತೆ ಮಾಡಿ. ಅವಾಗ ನಿಮಗೆ ಕೇಸರಿ ಬಾತ್ ಐದು ನಿಮಿಷಕ್ಕೆ ಆಗ್ಬಿಡುತ್ತೆ. ನೋಡಿ, ಇವಾಗ ರವೆ ಹುರಿದಿದ್ದಾಯ್ತು, ನಾನು ನೀರು ಇಟ್ಕೊಂಡಿದ್ದೆ. ಇವಾಗ ಕಾಯಿಸಿರೋ ನೀರನ್ನ, ಚೆನ್ನಾಗಿ ಕುದೀತಾ ಇರೋ ನೀರು, ಇದನ್ನು ಹಾಕೊಂಡು ನಾವು ನಿಧಾನವಾಗಿ ತಿರುಗಿಸ್ಕೋಬೇಕು. ನಾನು ಇದಕ್ಕೊಂದು ಸ್ವಲ್ಪ ಫುಡ್ ಕಲರ್ ಸೇರಿಸ್ತಾ ಇದ್ದೀನಿ. ಫುಡ್ ಕಲರ್ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಹಾಕೋಬೇಡಿ, ನಾನು ಯಾವಾಗಲೂ ಹಾಕಲ್ಲ, ಯಾವಾಗಾದರೂ ಒಂದು ಸಾರಿ ಸೇರಿಸ್ಕೊಳ್ತೀನಿ. ಸ್ವಲ್ಪ ಫುಡ್ ಕಲರ್ ಹಾಕಿದ್ರೆ ಸ್ವಲ್ಪ ಆಚೆ ತಿಂದಿದ್ದ ಥರನೇ ಫೀಲ್ ಬರುತ್ತೆ ನಮಗೆ ಅಂತ. ನಾನಿಲ್ಲಿ ಒಂದು ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ ಸಕ್ಕರೆ, ಯಾಕೆಂದರೆ ನಮ್ಮನೇಲಿ ಸ್ವಲ್ಪ ಅಂದರೆ ಸ್ವೀಟ್ ಸ್ವಲ್ಪ ಕಡಿಮೆ ತಿಂತಾರೆ. ಈ ಸಕ್ಕರೆ ಜಾಸ್ತಿ ಆಗಿಬಿಟ್ರೆ ಸ್ವಲ್ಪನೇ ತಿನ್ನೋಕ್ಕಾಗೋದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಸಕ್ಕರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಜಾಸ್ತಿನೂ ತಿನ್ಬೋದು. ನೋಡಿ, ಇವಾಗ ಕ್ಲೀನಾಗಿ ಮಿಕ್ಸ್ ಆಗಿದೆ. ಇವಾಗ ನಾವು ಈ ಪೈನಾಪಲ್ನ ಬೇಯಿಸ್ಕೊಂಡ್ವಲ್ಲ, ಪೈನಾಪಲ್ ಬೇಯಿಸ್ಕೊಂಡಿರೋದನ್ನ ಇದಕ್ಕೆ ಹಾಕೊಂಡ್ಬಿಡೋಣ.
ನಾವು ಇದರಲ್ಲೂ ಸಕ್ಕರೆ ಹಾಕಿ ಬೇಯಿಸ್ಕೊಂಡಿರ್ತೀವಿ, ಸ್ವಲ್ಪ ನೋಡಿ ಸಕ್ಕರೆ ಹಾಕ್ಕೋಬೇಕು. ನಾವು ಫಸ್ಟಿಗೆ ಪೈನಾಪಲ್ ಚೆನ್ನಾಗಿ ಬೇಯಿಸ್ಕೊಂಡಿದ್ರೆ ಬೇಯಿಸ್ಬೇಕು ಅನ್ನೋದೇನಿರಲ್ಲ. ಇವಾಗ ಇವಾಗ ನೋಡಿ ಲಾಸ್ಟಿಗೆ ಹಾಕ್ಕೊಂಡು ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಆಫ್ ಮಾಡ್ಕೋಬೋದು. ಇವಾಗ ರೆಡಿ ಆಯ್ತಲ್ಲ. ಇವಾಗ ಲಾಸ್ಟಿಗೆ ನಾವು ತುಪ್ಪ ಹಾಕೋಬೇಕು. ಇನ್ನೇನು ಇಳಿಸ್ತೀವಿ ಅನ್ನೋವಾಗ ತುಪ್ಪ ಹಾಕ್ಕೊಂಡ್ರೆ ನಿಮಗೆ ತುಪ್ಪ ಜಾಸ್ತಿ ಇಳಿಸಲ್ಲ. ನೀವು ಫಸ್ಟಿಗೆ ಈ ಥರ ತಿರ್ಗಿಸೋವಾಗಲೇ ತುಪ್ಪ ಹಾಕಿ ಹಾಕಿ ತಿರ್ಗಿಸ್ಕೊಂಡ್ರೆ ಜಾಸ್ತಿ ತುಪ್ಪ ಇಳಿಸುತ್ತೆ. ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ತುಪ್ಪ ಹಾಕೋಬೇಕು ನೀವು. ಇದಕ್ಕೆ ನಾವು ಪೈನಾಪಲ್ ಹಾಕ್ಕೊಂಡಿರೋದ್ರಿಂದ ಪೈನಾಪಲ್ ಹತ್ರ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನನ್ನ ಹತ್ರ ಇದೆ, ಆದ್ರೂ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ಏಕೆಂದರೆ ನಾನು ಇದನ್ನು ದೇವ್ರಿಗೆ ನೈವೇದ್ಯ ಮಾಡಬೇಕು, ಅದಕ್ಕೋಸ್ಕರ ಏಲಕ್ಕಿ ಪುಡಿ ಹಾಕಿ ಮಾಡ್ತಾಯಿದ್ದೀನಿ. ಪೈನಾಪಲ್ ಎಸೆನ್ಸ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಇವಾಗ ಲಾಸ್ಟಿಗೆ ನಾವು ಫ್ರೈ ಮಾಡ್ಕೊಂಡ್ವಲ್ಲ ದ್ರಾಕ್ಷಿ ಗೋಡಂಬಿ, ಇದನ್ನು ಹಾಕ್ಕೊಂಡು ಇವಾಗ ತುಪ್ಪ ಹಾಕ್ಕೊಳ್ಳೋಣ ಲಾಸ್ಟಿಗೆ. ನೋಡ್ತಾ ಇದ್ದೀರಲ್ಲ ಯಾವ ಥರ ಬಂದಿದೆ ಕೇಸರಿ ಭಾತ್ ಅಂತ, ತುಂಬ ಚೆನ್ನಾಗಿ ಬಂದಿದೆ. ರವೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಿಮ್ಗೆ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ರವೆ ಸರಿಯಾಗಿ ಬೆಂದಿಲ್ಲ ಅಂತಂದರೆ ನಿಮ್ಗೆ ಈ ಕನ್ಸಿಸ್ಟೆನ್ಸಿ ಬರಲ್ಲ. ಮತ್ತು ತುಪ್ಪ ಲಾಸ್ಟಿಗೆ ಹಾಕ್ಕೊಂಡ್ರೆ ಈ ಥರ ಇರುತ್ತೆ. ನಾನು ಫಸ್ಟು ದೇವ್ರ ನೈವೇದ್ಯಕ್ಕೆ ತೆಗ್ದಿಟ್ಬಿಡ್ತೀನಿ. ಇವಾಗ ನಾವು ಒಂದು ಬೌಲ್ಗೆ, ಸೇಮ್ ಬೌಲೇ ತೊಗೊಂಡ್ನಲ್ಲ, ಅದೇ ಬೌಲ್ಗೆ ತುಪ್ಪ ಎಲ್ಲ ಸವರ್ಕೊಂಡಿದ್ದೀನಿ. ನಿಮ್ಗೆ ಹೊರಗಡೆ ರೆಸ್ಟೋರೆಂಟ್ ರೀತಿಲಿ ತಿನ್ನಬೇಕು ಅಂತ ಅನ್ಸಿದ್ರೆ ಈ ಥರ ಮಾಡ್ಕೊಳ್ಳಿ. ಬಾಳೆ ಎಲೆ ಇದ್ದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ಕೇಸರಿ ಭಾತ್ ಹೇಗೆ ಮಾಡ್ಕೊಳ್ಳೋದು ಅಂತ ಕಡಿಮೆ ತುಪ್ಪದಲ್ಲೇ ಹೇಳ್ಕೊಟ್ಟಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಇದು, ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗೋ ಥರ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ನನ್ನ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.